ಸ್ನೇಹಿತರೆ, 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲರ ಸಹಕಾರದೊಂದಿಗೆ ಸಂಪನ್ನಗೊಂಡ ನಂತರ ಮಾನ್ಯ ರಾಜ್ಯಾಧ್ಯಕ್ಷ, ಕಸಾಪ ರಾಜ್ಯಾಧ್ಯಕ್ಷರಂತ ಡಾಕ್ಟರ್ ಮಹೇಶ್ ಜೋಶಿ ಅವರು ಆ ಕ್ಷಣದಲ್ಲಿ ಸಮ್ಮೇಳನ ಅಧ್ಯಕ್ಷರು ಇನ್ನೂ ಮಂಡ್ಯದಲ್ಲಿದ್ದಾಗಲೇ ಕಾಲ್ಕಿತ್ತಂಥವ್ರು ಮಂಡ್ಯದಿಂದ ಬೆಂಗಳೂರಿನಲ್ಲಿ ಕೂತ್ಕೊಂಡು ಉದ್ದುದ್ದ ಉದ್ದುದ್ದ ಕಾಸಾಪಕ್ಕೆ ಮಸಿ ಬೆಳೀತಕ್ಕಂಥ ಕೆಲಸ ಮಾಡಿದ್ದಾರೆ. ಮೊನ್ನೆ ನಮ್ಮ ವಿಜಯ ಕರ್ನಾಟಕದಲ್ಲಿ ಒಂದು ಲೇಖನವನ್ನು ಅವರೇ ಬರ್ಕೊಂಡಿದ್ದಾರೆ, ಒಡೆದ ಮನಗಳನ್ನು ಒಗ್ಗೂಡಿಸಿದ ಮಂಡ್ಯ ಸಾಹಿತ್ಯ ಸಮ್ಮೇಳನ ಅಂತ. ಡಾಕ್ಟರ್ ಜೋಶಿ ಅವರು ಮಾಡಿರ್ತಕ್ಕಂಥ ಒಂದೊಂದು ಅವಾಂತರಗಳನ್ನ ಮಂಡ್ಯ ಜಿಲ್ಲೆಯ ಸಮಸ್ತ ಜನರ ದೃಷ್ಟಿಯಿಂದ ನಾವೆಲ್ಲರೂ ಆ ಸಮ್ಮೇಳನಕ್ಕಾಗಿ ತೊಡಗಿಸ್ಕೊಂಡಂಥವರು ಬಹಳ ಸಂಯಮದಿಂದ ಕಾಯ್ತಾ ಇದ್ವಿ. ಆದರೆ ಆತ ಮಾಡೋ ತಪ್ಪುಗಳೆಲ್ಲವನ್ನ ಮಾಡಿ ನಂತರದಲ್ಲೂ ಕೂಡ ಇನ್ನೂ ಮಂಡ್ಯ ಜಿಲ್ಲೆಗೆ ಬಸಿ ಬಳಿತಕ್ಕಂಥ, ಮಂಡ್ಯ ಜಿಲ್ಲೆಯ ಸಾಹಿತ್ಯ ಮನಸ್ಸುಗಳಿಗೆ ಅಪಚಾರ ಮಾಡ್ತಕ್ಕಂಥ ಕೆಲಸವನ್ನು ಮುಂದುವರಿಸಿರೋ ಹಿನ್ನೆಲೆಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವು ಅವ್ರ ಬಗ್ಗೆ ಮಾತನಾಡಬೇಕು ಅಂತೇಳಿ ನಾವು ಬಂದಿದ್ದೇವೆ. ಪ್ರಥಮತಃ ಆತ ಶುರು ಮಾಡಿದ್ದು ಮಂಡ್ಯ ಜಿಲ್ಲಾ ಪಂಚಾಯತ್ನ ಸಭಾಂಗಣದಲ್ಲಿ ಪೂರ್ವಭಾವಿ ಸಭೆ ನಡೀತದೆ. ಆ ದಿನ ಕಾವೇರಿ ಸಭಾಂಗಣದಲ್ಲಿ ಹಾವೇರಿ ಸಮ್ಮೇಳನವೇ ಮಾದರಿ ಅನ್ನೋ ವಿಚಾರವನ್ನ ಕಾವತ್ತಿಸಿದಂಥ ವ್ಯಕ್ತಿ ಅವತ್ತು ಶುರು ಮಾಡಿ ಮಂಡ್ಯ ಜಿಲ್ಲೆ ಮನಸ್ಸುಗಳನ್ನು ಒಡೆದು ಹಾವೇರಿ ಸಮ್ಮೇಳನ ಎಷ್ಟು ಅವಾಂತರ ಆಗಿತ್ತು, ಏನೇನು ಅಧ್ವಾನ ಆಗಿತ್ತು ಅಂತ ಅಲ್ಲಿ ಕಂಡುಂಡಂತ ಜಗದೀಶ್ ಕೊಪ್ಪ ಇರ್ಬೋದು, ಇನ್ನಿತರ ಅನೇಕರು ಅಲ್ಲೇ ಅದನ್ನ ಮಾದರಿ ಅಂತ ಹೇಳ್ಬೇಡಿ ಅಂತೇಳಿ ಅವತ್ತು ಅದನ್ನ ಆ ಥರದ ಅವಾಂತರದ ಶುರು ಮಾಡಿದಂಥವ್ರು. 74ರ ಸಮ್ಮೇಳನ ಮಂಡ್ಯದಲ್ಲಾಗಿದೆ, ನಿತ್ಯ ಸಚಿವ ಕೆ.ವಿ. ಶಂಕರೇಗೌಡರ ನೇತೃತ್ವದಲ್ಲಿ, 94ರಲ್ಲಿ ಜಿ ಮಾದೇಗೌಡರ ನೇತೃತ್ವದಲ್ಲಾಗಿದೆ. ಆ ಸಮ್ಮೇಳನಗಳಿಗೆ ದುಡಿದಂಥ ಮನಸ್ಸುಗಳನ್ನು ಒಬ್ಬರನ್ನೂ ಕೂಡ ಪರಿಗಣಿಸದೆ ಜಿಲ್ಲೆಯಲ್ಲಿ ಕಸಾಪ ಕಟ್ಟಿದಂಥ 8-10 ಜನ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರಿದ್ದಾರೆ. ಅವ್ರಿಗೆ ಒಬ್ಬರಿಗೆ ಒಂದು ಆಹ್ವಾನ ಪತ್ರಿಕೆಯಲ್ಲಿ ಒಂದು ಸ್ಥಳವನ್ನ ಕೊಡದೇನೆ ಜಿಲ್ಲೆಯ ಇಡೀ ಸಾಹಿತ್ಯ ಮನಸ್ಸುಗಳನ್ನು ಅತ್ಯಂತ ನಿಕೃಷ್ಟವಾಗಿ ಕಂಡು ಅವಮಾನ ಮಾಡಿದವರು ಡಾಕ್ಟರ್ ಜೋಶಿ ಅವರು. ಮಂಡ್ಯದ ಸಾಹಿತ್ಯ ಸಮ್ಮೇಳನ ಆಯೋಜನೆಗೊಂಡ ದಿನದಿಂದಲೂ ಒಂದಲ್ಲ ಒಂದು ವಿವಾದವನ್ನು ತೆಗೆಯುತ್ತಾ ಡಾಕ್ಟರ್ ಜೋಶಿ ಸಮ್ಮೇಳನದ ಸಂದರ್ಭಕ್ಕೆ ಉದ್ದಕ್ಕೂ ಮಾಡಿದ ಅವಾಂತರಗಳನ್ನು ಮುಂದಿಡಬೇಕು ಅಂತ ನಾವು ಬಂದಿದ್ದೇವೆ. ಸಮ್ಮೇಳನ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಅನಾವಶ್ಯಕ ಗೊಂದಲ ಮಾಡಿ ಅದನ್ನು ಕೊನೆಗೆ ಮಂಡ್ಯ ಜನರ ಮೇಲೇರಿದವರು ಫಸ್ಟ್ ಮೊದಲ ಅವಾಂತರ. ಸಮ್ಮೇಳನ ಅಧ್ಯಕ್ಷರಾಗಿ ಸಾಹಿತ್ಯೇತರನ್ನು ಆಯ್ಕೆ ಮಾಡುವಂತೆ ಗಣ್ಯರು ಶಿಫಾರಸು ಮಾಡಿದ್ದಾರೆ ಅನ್ನೋ ಪತ್ರವನ್ನ ಪತ್ರಿಕಾಗೋಷ್ಠಿಯಲ್ಲಿ ಬಿಡುಗಡೆ ಮಾಡಿ ಸಾಹಿತ್ಯ ಪರಿಷತ್ತಿನ ಪಾವಿತ್ರ್ಯತೆಗೆ ಕಳಂಕ ಹಚ್ಚಿದ್ದು ಎರಡನೇ ಅವಾಂತರ.
ಮೂರನೇದು, ಸಮ್ಮೇಳನ ನಡೆಸಲು 60 ಎಕರೆಯಷ್ಟು ವಿಶಾಲವಾದ ಜಾಗ ಬೇಕೆಂದು ಮೊದಲು ಪ್ರಸ್ತಾಪವಿಟ್ಟು ಅನಂತರ ಸ್ಥಳದ ಬಗ್ಗೆ ಸ್ವಲ್ಪ ಗೊಂದಲ ಆದಾಗ ಅದು ಜಿಲ್ಲಾಡಳಿತ ಮಾಡಿದ್ದು ಅಂತೇಳಿ ಅವ್ರ ಮೇಲೆ ಹೊರೆ ಹಾಕಿದ್ದು. ನಾಲ್ಕನೇದು, ಸಮ್ಮೇಳನದಲ್ಲಿ ಮದ್ಯಪಾನ ಧೂಮಪಾನದ ಜೊತೆಗೆ ಮಾಂಸಾಹಾರವನ್ನು ಹೋಲಿಕೆ ಮಾಡಿ ನಿಷೇಧ ಎಂದು ಘೋಷಿಸಿ ಅದಕ್ಕೂ ಅವಾಂತರಕ್ಕೆ ಕಾರಣಕರ್ತರಾದಂಥವರು ಜೋಶಿ ಅವರು. ಇಲ್ಲೇನು ಇಲ್ಲಿ ಹೇಳಿಕೆ ಕೊಟ್ಟಿದ್ದಾನೆ, ಆಗಿರೋ ತಪ್ಪುಗಳ ಒಂದೇ ದಿನಕ್ಕೆ ಮಾರಣೆಗೆನೆ ಇಡೀ ಸಮಿತಿನ ಡಿಸಾಲ್ವ್ ಮಾಡ್ತಾನೆ, ಇನ್ಯಾರನ್ನೋ ನೇಮಕ ಮಾಡ್ತಾನೆ. ಇವತ್ತು ಕೋರ್ಟ್ ಕಟಕಟೆ ಮುಂದೆ ಸಾಹಿತ್ಯ ಪರಿಷತ್ತು ನಿಲ್ಲಿಸಿದಂತ ವ್ಯಕ್ತಿ ಈತ.
ಇಡೀ ಮಂಡ್ಯ ಜಿಲ್ಲೆ ಸಾಹಿತ್ಯ ಪರಿಷತ್ ಕೋರ್ಟಲ್ಲಿ ನಿಂತದ್ದು ಇವತ್ತು. ಆ ಭವನ ಅನಂತರ ಇದೆ.
ಅಂಥದ್ರಲ್ಲಿ ಕೂತ್ಕೊಂಡು ಮಂಡ್ಯದ ಜನ ಅವಮಾನ ಮಾಡಿದ್ರು, ಮಂಡ್ಯ ಜನ ಅವಮಾನ ಮಾಡಿದ್ರು ಅಂತ ಮತ್ತೆ ಮತ್ತೆ ಹೇಳ್ತಾ ಇದ್ದಾನಲ್ಲ, ಆ ಕಾರಣಕ್ಕೆ ಇಲ್ಲಿ ಬಂದಿದ್ದೀವಿ.
ನಾವೆಲ್ಲ ಯಾಕೆ ಸುಮ್ಮನಿದ್ದು ಅಂದ್ರೆ,
ಒಂದೇ ತಪ್ಪಾದಾಗ ಮಾತಾಡುವುದಿತ್ತು, ಆದ್ರೆ ನಮ್ಮ ಜಿಲ್ಲೆಯ 30 ವರ್ಷದ ನಂತರ ಬಂದಿರೋದು, ನಾಳೆ ಸತ್ಕತಾರೆ ಇವತ್ತು ತಿತ್ಕತಾರೆ ಅಂತೇಳಿ ಸಣ್ಣ ಪುಟ್ಟ ತಪ್ಪುಗಳು ಇದ್ದೇ ಇರ್ತವೆ ಅಂತೇಳಿ ಬಂದ್ರೆ ಕೊನೆಗೆ ಈತ ಇನ್ನೂ ಸಮ್ಮೇಳನದ ಅಧ್ಯಕ್ಷರು ಇದ್ದಾರೆ ಬಿಟ್ಟು ಎಸ್ಕಾರ್ಟ್ಸ್ ತಗೊಂಡು ಪೊಲೀಸ್ ಭದ್ರತೆಯಲ್ಲಿ ಬೆಂಗಳೂರಿಗೆ ಹೋಗಿದ್ದಾನೆ.
ಹೌದು, ಎಸ್ಕೇಪು
ಉಸ್ತುವಾರಿ ಸಚಿವರಿಗೋಸ್ಕರ ಅವ್ರ ಮಾತುಗೋಸ್ಕರ ಕಟಿಬದ್ಧರಾಗಿ ಅವತ್ತು ನಾವೇನು ಮಾಡ್ಲಿಲ್ಲ, ಅವತ್ತು ಏನೆಲ್ಲ ಆಗೋದು, ಬಟ್ ಜಿಲ್ಲೆಯ ದೃಷ್ಟಿಯಿಂದ ಸಮ್ಮೇಳನ ಸಂಪನ್ನ ಆಗಿದೆ.
ಅಷ್ಟೇ.
ಏನಾದ್ರೂ ಆಗ್ಲಿ ಕಡೆಗಳಿಗೆ ಅವನಿಗೋಸ್ಕರ ಇದನ್ನ ಕಳಂಕ ಹಚ್ಕೋಬಾರ್ದು ಮಂಡ್ಯ ಜಿಲ್ಲೆಗೆ ಅಂತ ಸುಮ್ಮನಾದ್ವಿ.
ಅಧ್ಯಕ್ಷ ಅವರೇ,
ಅವ್ರು ಕೆಳಕಡೆ ಕೈ ಮುಗಿದು ಕೇಳ್ಕೊಂಡ್ರು ಮಾನ್ಯ ಮಂತ್ರಿಗಳು. ಆದ್ರೆ ಅನಂತರವೂ ಕೂಡ ಅವನ ಪ್ರತಿಷ್ಠೆನ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಸುಮ್ನೆ ಬಿಡಕ್ಕಾಗಲ್ಲ. ಮಂಡ್ಯ ಜಿಲ್ಲೆಗೆ ಬಂದು ಕ್ಷಮೆ ಕೇಳ್ದೇನೆ ಆತ ಮಂಡ್ಯದ ಒಂದು ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ಗೋಷ್ಠಿನಲ್ಲೂ ಭಾಗವಹಿಸಕ್ ಬಿಡಲ್ಲ. ಅವನಿರುವಂತ 2 ವರ್ಷ 3 ವರ್ಷನ ಅದು ನೋಡ್ತೀವಿ, ಅದೇನ್ ಮಾಡ್ತೀವಿ ಅಂತ ಆಗ ನೋಡಿ ಅವ್ರನ್ನ.
ಪ್ರಜಾಸತ್ತಾತ್ಮಕ ಹೋರಾಟ ಮಾಡ್ತೀವಿ. ಪ್ರಜಾಸತ್ತಾತ್ಮಕ
ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರುಗಳನ್ನ ಎಷ್ಟು ನಿಕೃಷ್ಟವಾಗಿ ನಡ್ಕೊಂಡ್ರೆ, ಆ ಇನ್ವಿಟೇಷನ್ 32 ಪೇಜ್ ಇದೆ, ಎಲ್ಲೋ ಒಬ್ಬರ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷ ಹೆಸರಿಲ್ಲ.
1000 ತಪ್ಪವೆ ಇನ್ವಿಟೇಷನ್ ಅಲ್ಲಿ, ಸಾಹಿತ್ಯ ಪರಿಷತ್ ಇನ್ವಿಟೇಷನ್ ಅದು 1000 ತಪ್ಪವೆ.
ಇನ್ವಿಟೇಷನ್ ಕೂಡ 3 ದಿನ ಅನ್ನೋ ತನಕ ಯಾರಿಗೂ.
ಉಸ್ತುವಾರಿ ಸಚಿವರಿಗೋಸ್ಕರ ಅವ್ರ ಮಾತುಗೋಸ್ಕರ ಕಟಿಬದ್ಧರಾಗಿ ಅವತ್ತು ನಾವೇನು ಮಾಡ್ಲಿಲ್ಲ, ಅವತ್ತು ಏನೆಲ್ಲ ಆಗೋದು, ಬಟ್ ಜಿಲ್ಲೆಯ ದೃಷ್ಟಿಯಿಂದ ಸಮ್ಮೇಳನ ಸಂಪನ್ನ ಆಗಿದೆ. ಏನಾದ್ರೂ ಆಗ್ಲಿ ಕಡೆಗಳಿಗೆ ಅವನಿಗೋಸ್ಕರ ಇದನ್ನ ಕಳಂಕ ಹಚ್ಕೋಬಾರ್ದು ಮಂಡ್ಯ ಜಿಲ್ಲೆಗೆ ಅಂತ ಸುಮ್ಮನಾದ್ವಿ.
ಅಧ್ಯಕ್ಷ ಅವರೇ.
ಅವ್ರು ಕೆಳಕಡೆ ಕೈ ಮುಗಿದು ಕೇಳ್ಕೊಂಡ್ರು ಮಾನ್ಯ ಮಂತ್ರಿಗಳು. ಆದ್ರೆ ಅನಂತರವೂ ಕೂಡ ಅವನ ಪ್ರತಿಷ್ಠೆನ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಸುಮ್ನೆ ಬಿಡಕ್ಕಾಗಲ್ಲ. ಮಂಡ್ಯ ಜಿಲ್ಲೆಗೆ ಬಂದು ಕ್ಷಮೆ ಕೇಳ್ದೇನೆ ಆತ ಮಂಡ್ಯದ ಒಂದು ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ಗೋಷ್ಠಿನಲ್ಲೂ ಭಾಗವಹಿಸಕ್ ಬಿಡಲ್ಲ. ಅವನಿರುವಂತ 2 ವರ್ಷ 3 ವರ್ಷನ ಅದು ನೋಡ್ತೀವಿ, ಅದೇನ್ ಮಾಡ್ತೀವಿ ಅಂತ ಆಗ ನೋಡಿ ಅವ್ರನ್ನ.
ಪ್ರಜಾಸತ್ತಾತ್ಮಕ ಹೋರಾಟ ಮಾಡ್ತೀವಿ. ಪ್ರಜಾಸತ್ತಾತ್ಮಕ.